ನಮಸ್ತೆ, ನಾಡಿನ ಡಾಕ್ಟರ್ ವಿಷ್ಣು ಅಭಿಮಾನಿಗಳಿಗೆ ನಾಳೆ
ಬೇಡವಾ?
ಸೆಪ್ಟೆಂಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಡಾಕ್ಟರ್ ವಿಷ್ಣುಜಿ ಅವರ ಎಪ್ಪತ್ನಾಲ್ಕನೇ ಜನ್ಮ ದಿನೋತ್ಸವ.
ಗಾಡಿ ಬತ್ತೆ.
ನಮಗೆ ಸರ್ಕಾರದಿಂದ ಸೆಪ್ಟೆಂಬರ್ ಹದಿನೆಂಟಕ್ಕೆ ಬೆಳಗ್ಗೆ ಆರರಿಂದ ಸಾಯಂಕಾಲ ಆರು ಗಂಟೆವರೆಗೂ ಪೂಜಾ ಕಾರ್ಯಕ್ರಮಕ್ಕೆ, ಅನ್ನದಾನ ಶಿಬಿರ ಶಿಬಿರಕ್ಕೆ ನಮಗೆ ಅನುಮತಿ ಕೊಟ್ಟಿದ್ದಾರೆ. ಇವತ್ತು ವಿಷ್ಣು ಅಪ್ಪಾಜಿ ಬ್ಯಾನರ್ ಚೇಂಜ್ ಮಾಡ್ಬೇಕಾಯ್ತು. ಇವತ್ತು ಮಧ್ಯಾಹ್ನದಿಂದ ಹೂವಿನ ಅಲಂಕಾರ ನಾವು ಸ್ಟಾರ್ಟ್ ಮಾಡ್ಬೇಕಾಯ್ತು. ಸರ್ಕಾರನೂ ಸಹ ನಮ್ಗೆ ಹಿಂದಿನ ದಿನ ಅವಕಾಶ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಕಳೆದ ಬಾರಿ ಮಾಡಿಕೊಟ್ಟಿತ್ತು. ಹದಿನಾಲ್ಕನೇ ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ಇಪ್ಪತ್ತೊಂಬತ್ತು ಮೂವತ್ತು ಕೊಟ್ಟಿದ್ರು. ಇವತ್ತು ಯಾವ ಲೆಕ್ಕಾಚಾರದ ಮೇಲೆ ಅವ್ರು ಕೊಟ್ಟಿರೋ ನಮಗ್ ಗೊತ್ತಿಲ್ಲ. ನಾನು ಜಿಲ್ಲಾಧಿಕಾರಿಗಳ ಹತ್ರ ಚರ್ಚೆ ಮಾಡಕ್ ಹೋಗಿಲ್ಲ ಇದ್ರ ಬಗ್ಗೆ. ಇರ್ಲಿ, ನಮ್ಮ ನೋವು ಇದ್ದೇ ಇರತ್ತೆ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅಭಿಮಾನಿಗಳು ನಾನು ಇಷ್ಟೇ ಕೇಳ್ಕೊಳ್ಳೋದು, ಇವತ್ತಿನ ದಿವಸ ನನ್ನನ್ನು ಸಹ ಒಳಗಡೆ ಬಿಡ್ತಾ ಇಲ್ಲ. ಮಾಮೂಲಿ ನಾವೇನ್ ದರ್ಶನ ಮಾಡಕ್ ಹೋಗ್ತಾ ಇದ್ದೋ ಅದಕ್ಕೂ ಸಹ ಬಿಡ್ತಾ ಇಲ್ಲ. ಇವತ್ತು ಇವತ್ತು ಫುಲ್ ಅಭಿಮಾನಿಗಳನ್ನು ಬಂದ್ ಮಾಡಿದ್ದಾರೆ, ಯಾರನ್ನೂ ಬಿಡ್ತಾ ಇಲ್ಲ. ಒಳಗಡೆ ಸ್ಟುಡಿಯೋ ಒಳಗಡೆಗೆ ಎಂಟ್ರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಅವರ ತೀರ್ಮಾನ, ಸ್ಟುಡಿಯೋ ಮಾಲೀಕರ ತೀರ್ಮಾನ. ಹಾಗಾಗಿ ಅಭಿಮಾನಿಗಳು ನಾಡಿನಾದ್ಯಂತ ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವು ಗೊತ್ತಿಲ್ಲದವರಿಗೆ ತಿಳಿಸಿ ಹೇಳಿ. ಯಾರು ಕೇಕ್ ತಗೊಂಡು ಇವತ್ತು ರಾತ್ರಿ ಬರೋದು, ಇಲ್ಲಿ ಅವ್ರ ಮೇಲೆ ಗಲಾಟೆ ಮಾಡೋದು, ಗೇಟ್ ಬಡಿಯೋದು, ಇನ್ನೊಂದು ಮಾಡೋದು ಮಾಡ್ಕೊಂಡು ನೀವು ತೊಂದರೆ ಸಿಕ್ಕಾಕೋತೀರಾ. ದಯವಿಟ್ಟು ಅದಕ್ಕೆ ನೀವು ಅವಕಾಶ ಮಾಡ್ಕೋಬೇಡಿ. ದಯವಿಟ್ಟು ಯಾರು ಇವತ್ತಿನ ರಾತ್ರಿ ಬಂದು ಕೇಕ್ ಕಟ್ ಮಾಡೋದು ಅದು ಯಾವುದು ಮಾಡಕ್ ಹೋಗ್ಬೇಡಿ ಅಂತ ನಾಡಿನ ವಿಷ್ಣು ಅಭಿಮಾನಿಗಳಲ್ಲಿ ನಾನು ತಮ್ಮಲ್ಲಿ ಕಳಕಳಿಯಿಂದ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಾಳೆ ಬೆಳಿಗ್ಗೆ ಆರು ಗಂಟೆಗೆ ನಮಗೆ ಬಾಗಿಲು ಓಪನ್ ಆಗತ್ತೆ. ನಮ್ಮ ಕೆಲಸ, ಅಭಿಮಾನದ ಕೆಲಸ ನಾವು ಮಾಡೋಣ. ಬ್ಯಾನರ್ ಹಾಕೋದು, ಹೂವು ಹಾಕೋದು ಕೆಲಸ ನಾವು ಮಾಡ್ಕೊಳ್ಳೋಣ. ಯಾವುದೇ ಅಹಿತಕರ ಘಟನೆಗೆ ಅವಕಾಶ ಮಾಡಿಕೊಡ್ಬೇಡಿ. ಇವತ್ತು ನಾವು ಎರಡು ಬಾರಿ ಕೋರ್ಟ್ಗೆ ಹೋಗಿದ್ದೀವಿ, ಇನ್ನೊಂದು ಬಾರಿ ಕೋರ್ಟ್ಗೆ ಹೋಗ್ತಾ ಇದ್ದೀವಿ. ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧನೂ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಹೋಗ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಈ ಪುಣ್ಯಭೂಮಿ ಜಾಗ ಹತ್ತು ವಿಷಯ ಬಿಟ್ಕೊಡೋ ಮಾತೇ ಇಲ್ಲ. ಆದರೆ ನಾವು ಕಾನೂನಿಗೆ ತಲೆ ಬಾಗ್ಲೇಬೇಕಾಗ್ತದೆ. ಹಾಗಾಗಿ ಅಭಿಮಾನಿಗಳೇ, ಸೆಪ್ಟೆಂಬರ್ ಹದಿನೆಂಟು ನೀವು ಬೆಳಗ್ಗೆ ಒಂಬತ್ತು ಗಂಟೆ ಬಂದ್ರು ಸಾಕು, ಒಂಬತ್ತು ಗಂಟೆ ಮೇಲೆ ಬಂದು ಬನ್ನಿ. ಅಂದ್ರೆ ಹೂವ ನಾವು ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಅದರೆಲ್ಲ ಅವ್ರಿಗೆ ಗೊತ್ತಿಲ್ಲ, ಎಲ್ಲ ಹೂವಿನ ಇವತ್ತು ಸಾಯಂಕಾಲದಿಂದನೇ ಬರ್ತಾರೆ ನೋಡಕ್ಕೆ. ದಯವಿಟ್ಟು ಇಲ್ಲಿ ಅವಕಾಶ ಇಲ್ಲ, ನಮ್ಮನ್ನ ಒಳಗಡೆ ಬಿಡ್ತಾ ಇಲ್ಲ ಅಂತ ಇದ್ರೆ ದಯವಿಟ್ಟು ಯಾರು ಸ್ಟುಡಿಯೋ ಹತ್ರ ಮುಖ ಮಾಡಬೇಡಿ. ಅಭಿಮಾನ್ ಸ್ಟುಡಿಯೋ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯ ಭೂಮಿ ಮುಖ ಮಾಡಬೇಡಿ ಅಂತ ತಮ್ಮಲ್ಲಿ ನಾನು ಒಬ್ಬ ಸಂಘಟನೆಯ ಲೀಡರ್ ಆಗಿ, ಟ್ರಸ್ಟ್ನ ಲೀಡರ್ ಆಗಿ ರಾಜುಗೌಡರು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಇಷ್ಟೇ. ಸರ್ಕಾರದಿಂದ ಅನುಮತಿ ಕೊಟ್ಟಿದ್ದಾರೆ, ಸರ್ಕಾರ ಸರ ಕೆಲವು ಷರತ್ತುಗಳನ್ನ ವಿಧಿಸಿ ನಮ್ಗೆ ಅನುಮತಿ ಕೊಟ್ಟಿದ್ದಾರೆ. ನಾವು ಸರ್ಕಾರಕ್ಕೂ ಗೌರವ ಕೊಡ್ಬೇಕು, ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೂ ಗೌರವ ಕೊಡ್ಬೇಕು. ಹಾಗಾಗಿ ಅವರು ಪರ್ಮಿಷನ್ ಕೊಟ್ಟಿದ್ರೆ ಸ್ಟುಡಿಯೋ ಮಾಲೀಕರು ನಾವು ಹೂವು ಹಾಕುವುದಾಯ್ತು. ಸ್ಟುಡಿಯೋ ಮಾಡಿ ಕ್ಲೀನ್ ಮಾಡಕ್ಕೂ ಅವಕಾಶ ಮಾಡ್ಕೊಡ್ತಾ ಇಲ್ಲ, ಇವತ್ತು ಬ್ಯಾನರ್ ಅವಕಾಶ ಮಾಡ್ಕೊಡ್ತಾ ಇಲ್ಲ. ಅವ್ರು ಮಾಡ್ಕೊಡ್ರ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ. ಆಯ್ತು, ನಾಳೆನ ಮಾಡ್ಕೊಳ್ಳೋಣ. ಆ ಪದೇ ಪದೇ ಹೇಳ್ತಾ ಇದ್ದೀನಿ, ಇವತ್ತಿನ ದಿವಸ ಯಾರು ಇಲ್ಲಿ ಬರೋಕ್ ಹೋಗ್ಬೇಡಿ. ಒಳಗಡೆಗೂ ಎಂಟ್ರಿ ಇಲ್ಲ, ಸುಮ್ನೆ ಹೋಗ್ತೀವಿ ಅಂದ್ರೂ ಎಂಟ್ರಿ ಇಲ್ಲ, ಯಾರು ಬರೋಕ್ ಹೋಗ್ಬೇಡಿ ಅಂತ ನಾಡಿನ ವಿಷ್ಣು ಅಭಿಮಾನಿಗಳಿಗೆ, ಬೆಂಗಳೂರಲ್ಲಿರುವ ಅಭಿಮಾನಿಗಳಿಗೆ ನಾನು ತಿಳಿಸ್ತಾ ಇದ್ದೀನಿ. ನಾಳೆ ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಸೇರೋಣ, ಹಬ್ಬ ಮಾಡೋಣ, ಎಲ್ಲ ಒಗ್ಗಟ್ಟಾಗಿ ಸೇರೋಣ. ನಾಡಿನ ಡಾಕ್ಟರ್ ವಿಷ್ಣುವರ್ಧನ್ ರವರ ಅಭಿಮಾನಿಗಳು ಬರಬೇಕು ಅಂತ ಪದೇ ಪದೇ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ವಿಷ್ಣು.